ಖಾಲಿ ಇರುವಂತಹ ಸರ್ಕಾರಿ ಹುದ್ದೆಗಳ ಭರ್ತಿಗೆ ವಿದ್ಯಾರ್ಥಿಗಳು ಆಗ್ರಹಿಸ್ತಾ ಇದ್ದಾರೆ. ವಯೋಮಿತಿ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದು, ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಅದು ಮಾತಿನ ಚಕಮಕಿಗೆ ಟರ್ನ್ ಆಗಿದೆ. ಪ್ರತಿಭಟನೆಯನ್ನ ಹತ್ತಿಕ್ತಾ ಇದ್ದೀರಾ ಅಂತ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಖಾಲಿ ಇರೋ ಸರ್ಕಾರಿ ಹುದ್ದೆಗಳ ನೇಮಕ ಮಾಡಿ ನೀವು ಅಂತ, ವಯೋಮಿತಿ ಹೆಚ್ಚಳ ಸೇರಿ ಹಲವು ಬೇಡಿಕೆಗಳಿದ್ದಾವೆ, ಅದನ್ನ ಈಡೇರಿಸಬೇಕು ಅಂತ ಆಗ್ರಹ ಒಂದು ಕೇಳ್ತಾ ಇದ್ರೆ ಅದು ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿಗೆ ದಾರಿ ಮಾಡಿಕೊಟ್ಟಿದೆ. ಪ್ರತಿಭಟನೆಯನ್ನ ನೀವು ಕಂಟ್ರೋಲಿಗೆ ತಗೊಳ್ತಾ ಇದ್ದೀರಿ, ಹತ್ತಿಕ್ತಾ ಇದ್ದೀರಿ ಅಂತ ವಿದ್ಯಾರ್ಥಿಗಳು ಆಕ್ರೋಶವನ್ನ ಮಾಡ್ತಾ ಇದ್ದು, ಕಮಿಷನರ್ ಎನ್ ಶಶಿಕುಮಾರ್ ಅವರ ಮನವೊಲಿಕೆಗೆ ನಿರಾಕರಣೆ. ಎರಡು ಬಸ್ಗಳಲ್ಲಿ ಪ್ರತಿಭಟನಾಕಾರರನ್ನ ಪೊಲೀಸರು ಸದ್ಯಕ್ಕೆ ವಶಕ್ಕೆ ಪಡೆದಿದ್ದಾರೆ. ಬೇಕೇ ಬೇಕು, ನ್ಯಾಯ ಬೇಕು ಅಂತ ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಖಾಲಿ ಇರುವ ಹುದ್ದೆಗಳಿಗೆ ಭರ್ತಿ ಮಾಡಿ ಅನ್ನುವಂತಹ ಕೂಗು ಇವತ್ತು ನಿನ್ನೆದಲ್ವೇ ಅಲ್ಲ ಪಾಪ.
ಒಂದ್ ನಿಮಿಷ ಎಲ್ಲ ದಯವಿಟ್ಟು ಕುತ್ಕೊಳ್ಳಿ. ಆಕಾಂಕ್ಷಿಗಳು ದಯವಿಟ್ಟು.
ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ? ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ, ನೇಮಕಾತಿ ಮಾಡ್ಕೊಡಿ ಅಂತ ಕೇಳ್ತೀರಿ. ಇನ್ನೇನ್ ಕೇಳ್ತಾ ಇದ್ದಾರೆ ನಿಮ್ಮನ್ನ? ಅವ್ರು ಏನ್ ಅಪರಾಧ ಮಾಡಿದಾರೆ? ಇಲ್ಲಿ ದರೋಡೆ ಮಾಡಿದಾರೆ, ಕೊಲೆ ಮಾಡಿದಾರೆ, ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ?
ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ.
ಅದೇ ಈಗ ಪ್ರತಿಭಟನೆ ಹತ್ತಿಕ್ಕ ಅಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ?
ಈ ಕಡೆ ಅವ್ನ್ ಕೊಟ್ಟಾರ ಕೊಡ. ಅಕ್ಷಯ್ ಯಾಕೋ ನೋಡಂತಿ ಸರ್, ಸರ್ ನಿಂತ ಸರ್ ಮಾಡ್ಬಿಡಣ.
ಸರ್ಕಾರ ಮಾಡ್ತಿರೋ ಅನ್ಯಾಯನ ಪ್ರಶ್ನೆ ಮಾಡ್ತಾ ಇದೀವಿ ನಾವು. ನಾವ್ ಯಾವುದೇ ದೌರ್ಜನ್ಯ ಮಾಡ್ತಾ ಇಲ್ಲ, ನಾವ್ ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ಸೊ ನಾವ್ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಉಂಟು ಮಾಡ್ತಾ ಇಲ್ಲ.
ಏ ಅಣ್ಣ ಫೋನ್ ತೆಗಿ. ದುಗುಸ್ ಮಾಡ್ತಾರ್ರು.
ಶಾಂತಿಯುತವಾಗಿರೋ ಪ್ರತಿಭಟನೆಯಲ್ಲಿ ಇರೋರ್ನ ಇವತ್ತು ಅರೆಸ್ಟ್ ಮಾಡೋದು ಎಷ್ಟು ಸರಿ? ಸೊ ಉತ್ತರ ಕೊಡಿ ಪೊಲೀಸ್ ಇಲಾಖೆ. ಸೊ ನಿನ್ನೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಸೊ ಹೋರಾಟಕ್ಕೆ ಯಾವ ಪರ್ಮಿಷನ್ ಬೇಕು? ನಮ್ಮ ಹೋರಾಟ ನಮ್ಮ ಹಕ್ಕು, ನಾವು ಹೋರಾಟ ಕಟ್ಟೆ ಕಟ್ತೀವಿ. ಖಾಲಿ ಇರೋಂಥ ಹುದ್ದೆಗಳನ್ನ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಪ್ರತಿಭಟನೆ ತುಂಬಾ ವ್ಯಾಲಿಡ್ ಪಾಯಿಂಟಿಗೆ ಆಗ್ತಾ ಇತ್ತು, ಬಟ್ ಪೊಲೀಸರು ಅದನ್ನ ಕಂಟ್ರೋಲಿಗೆ ತಗೊಳ್ಳೋ ಕೆಲ್ಸಕ್ಕೆ ಹೋದ್ರು ಅಂದ್ರೆ ಏನಾಯ್ತು ಪ್ರತಿಭಟನೆ ಜಾಗದಲ್ಲಿ?
ಖಂಡಿತ ವಿದ್ಯಾ, ಈಗಾಗಲೇ ವಿದ್ಯಾಕಾಶಿ ಅಂತಲೇ ಗುರುತಿಸ್ಕೊಂಡಿರುವಂತ ಧಾರವಾಡದಲ್ಲಿ ಹಲವಾರು ವಿದ್ಯಾರ್ಥಿಗಳು, ಅಂದ್ರೆ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ನಿರಂತರವಾಗಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಸರ್ಕಾರಿ ಹುದ್ದೆಗಳನ್ನ ಪಡಿಬೇಕು ಅನ್ನೋ ಕಾರಣಕ್ಕೆ ಇಲ್ಲಿಯೇ ಇದ್ದು ಪಿಜಿಗಳು ಮತ್ತು ಹಾಸ್ಟೆಲ್ಗಳಲ್ಲಿ ಇದ್ದು ಕಲಿಕೆಯನ್ನ ಮಾಡ್ತಿರ್ತಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಹಲವು ವರ್ಷಗಳಿಂದ, ಅಂದ್ರೆ 2-3 ವರ್ಷಗಳಿಂದಲೂ ಕೂಡ ಯಾವುದೇ ರೀತಿಯ ಸರ್ಕಾರಿ ನೇಮಕಾತಿ ಆಗಿಲ್ಲ, ಅವುಗಳನ್ನ ಮಾಡಬೇಕು. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರದಲ್ಲಿ 2.5 ಲಕ್ಷಗಳು ನೇಮಕಾತಿಗಳು ಖಾಲಿ ಇದೆ. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರದಲ್ಲಿ 9 ಲಕ್ಷಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇರುವಂತದ್ದು. ಈ ನಿಟ್ಟಿನಲ್ಲಿ ಇವೆರಡನ್ನೂ ಕೂಡ ಭರ್ತಿ ಮಾಡಬೇಕು ಸರ್ಕಾರಗಳು. ಅಷ್ಟೇ ಅಲ್ಲದೆ ಈಗಾಗಲೇ ವಯೋಮಿತಿ ಕಳೆದ 2-3 ವರ್ಷಗಳಿಂದಲೂ ಕೂಡ ವಯೋಮಿತಿಯನ್ನ ಸಡಿಲಿಕೆ ಮಾಡದೇ ಇದ್ರೆ ನಾವು ಮತ್ತೆ ಹೋರಾಟವನ್ನ ಮಾಡ್ತೀವಿ ಅನ್ನೋ ಕಾರಣಕ್ಕೆ ಈಗಾಗಲೇ ಬೃಹತ್ ಪ್ರತಿಭಟನೆಯನ್ನ ಈಗಾಗಲೇ ಸೆಪ್ಟೆಂಬರ್ 25ರಂದು ಮಾಡಿದ್ರು. ಅಷ್ಟೇ ಅಲ್ಲದೆ ಅದು ಆ ಪ್ರತಿಭಟನೆ ಇಡೀ ರಾಜ್ಯ ಅಲ್ಲ, ಇಡೀ ದೇಶವೇ ಒಂದು ರೀತಿಯಾಗಿ ನೋಡುವ ರೀತಿಯಾಗಿ ಆಗಿತ್ತು. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ಪ್ರತಿಭಟನೆಯನ್ನ ಮಾಡಬೇಕು ಅನ್ನೋ ಕಾರಣಕ್ಕೆ ಜನಸಾಮಾನ್ಯರ ವೇದಿಕೆಯಿಂದ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶ್ರೀನಗರ ಸರ್ಕಲ್ ನಿಂದ ಡಿಸಿ ಕಚೇರಿವರೆಗೂ ಕೂಡ ಬೃಹತ್ ರ್ಯಾಲಿಯನ್ನ ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನ ನೀಡಬೇಕು, ಇದರ ಮೂಲಕವಾಗಿ ಸರ್ಕಾರಿ ಹುದ್ದೆಗಳನ್ನ ಆದಷ್ಟು ಶೀಘ್ರದಲ್ಲಿ ನೇಮಕಾತಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಪ್ರತಿಭಟನೆಯನ್ನ ಆಯೋಜಕರು ಹಮ್ಮಿಕೊಂಡಿದ್ರು. ಈ ಪ್ರತಿಭಟನೆಗೆ ಈಗಾಗಲೇ ಹಲವಾರು ಸಂಘಟನೆಗಳು ಅಂದ್ರೆ ಕನ್ನಡಪರ ಸಂಘಟನೆಗಳು, ರೈತ ಸಂಘಟನೆಗಳು ಸೇರಿದಂತೆ ಕಾರ್ಮಿಕ ಸಂಘಟನೆಗಳು ಕೂಡ ವಿದ್ಯಾರ್ಥಿಗಳ ಕೈಯನ್ನ ಜೋಡಿಸಿದ್ವು. ಈ ನಿಟ್ಟಿನಲ್ಲಿ ಬೃಹತ್ ಪ್ರತಿಭಟನೆ ಆದಂತ ವೇಳೆಯಲ್ಲಿ ಈ ಹಿಂದೆ ಅಂದ್ರೆ ಸೆಪ್ಟೆಂಬರ್ 25ರಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ 30-40 ಸಾವಿರ ವಿದ್ಯಾರ್ಥಿಗಳು ನೇರವಾಗಿ ರಸ್ತೆಗೆ ಇಳಿದು ಹಲವಾರು ರೀತಿಯಾಗಿ ಅಹಿತಕರ ಘಟನೆಗಳಿಗೆ ಕಾರಣ ಆಗಿತ್ತು. ಈ ನಿಟ್ಟಿನಲ್ಲಿ ಆ ರೀತಿಯಾಗಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಮನಗಂಡಂತ ಪೊಲೀಸರು ಅಂದ್ರೆ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರ್ ರೇಟ್ ವ್ಯಾಪ್ತಿಯ ಪೊಲೀಸರು ಈಗಾಗಲೇ ಆ ಒಂದು ಪ್ರತಿಭಟನೆಯನ್ನ ಹತ್ತಿಕ್ಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಏನು ಈ ಪ್ರತಿಭಟನೆಗೆ ನಿರಾಕರಣೆ ಮಾಡಿದ್ರು. ಆ ಪ್ರತಿಭಟನೆ ನಿರಾಕರಿಸಿದ್ರು ಕೂಡ ನಾವು ಈ ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ, ಇದು ನಮ್ಮ ಹಕ್ಕು ಅನ್ನೋ ಕಾರಣಕ್ಕೆ ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಪ್ರತಿಭಟನಾಕಾರರು ಶ್ರೀನಗರ ಸರ್ಕಲ್ ಅಲ್ಲಿ ಬಹಳಷ್ಟು ಜನ ಜಮಾಯಿಸಿದ್ರು.
Okay,
ಈ ನಿಟ್ಟಿನಲ್ಲಿ ಅಲ್ಲಿಗೆ ಬಂದಂತ N Shashikumar ಅವರು ಆ ಒಂದು ಪ್ರತಿಭಟನೆಯನ್ನ ಬೇಡ ಅನ್ನೋ ಕಾರಣಕ್ಕೆ ಹತ್ತಿಕ್ಕುವ ಕಾರಣಕ್ಕೆ ಮುಂದಾದ್ರು.
yes,
ಆವಾಗ police.
okay Sridhar, thank you ಡೀಟೇಲ್ಸ್ಗೆ. So ಇದೀಗ ಪ್ರತಿಭಟನೆಯನ್ನ ಕಂಟ್ರೋಲ್ ತಗೊಳ್ತಾ ಇದ್ದೀರಾ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.